ನಮಸ್ಕಾರ ಸ್ನೇಹಿತರೆ, welcome to Kavya Siri Jeevana. ಸ್ನೇಹಿತರೆ, ಈ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಾ ಇದೆ. ಮೈಲಾರಲಿಂಗೇಶ್ವರ ಕಾರ್ಣಿಕ ಹಾಗೆ ನಾವು ದೇವರಗುಡ್ಡ ದರ್ಶನ ಮಾಡಿದ್ದೀವಿ. ಸೊ ಇಲ್ಲಿ ದೇವಸ್ಥಾನಕ್ಕೆ ಅಂದರೆ ಜಾತ್ರೆಗೆ ಹೋದಾಗ, ಜಾತ್ರೆ ಇದು ಒಂದಿನ ಎರಡು ದಿನ ನಡೆಯೋದಲ್ಲ. ಸೊ ಇದು ಹದಿನೈದು ದಿನ ತಿಂಗಳುಗಟ್ಟಲೆ ನಡೆಯುವಂಥ ಪ್ರಿಪ್ರೇಷನ್ನು. ಸೊ ನಾವು ನಮ್ಮ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಮೈಲಾರಲಿಂಗೇಶ್ವರನ ಕಾರ್ಣಿಕ ಕೇಳಿಕೊಂಡು ಬರೋಣ ಅಂತ. ಸೊ ಇದು ವಿಡಿಯೋ ಲೇಟಾಗಿ ಬರ್ತಾ ಇದೆ, ನಿಮಗೂ ಒಂದು ಕ್ಲಿಪ್ ಸಿಗುತ್ತೆ ಮೈಲಾರಲಿಂಗೇಶ್ವರನ ಕಾರ್ಣಿಕ ಅದು. ಸ್ನೇಹಿತರೆ, ಅದು ಜಾತ್ರೆ ಹೇಗೆ ಗೊತ್ತಾ, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಅನ್ನೂ ಆಗ್ಬೋದು, ತಿಂಗಳುಗಟ್ಟಲೆನೂ ಆಗ್ಬೋದು, ಅಷ್ಟು ಪ್ರಿಪ್ರೇಷನ್ ಇರುತ್ತೆ. ಕೋಟಿ ಕೋಟಿ ಜನ ಸೇರಿ ಮಾಡುವಂಥ ಜಾತ್ರೆ ಅದು. ಸೊ ಅಲ್ಲಿ ತುಂಬ ಬಂದೋಬಸ್ತಿತ್ತು, ಬಿಡ್ತಾ ಇರಲಿಲ್ಲ ಅಲ್ಲಿ ಜಾತ್ರೆಗೆ. ಜಾತ್ರೆ ಮಾಡೋಕ್ಕೆ ಅದೇ ಊರವ್ರು ಸೇರ್ಕೊಂಡು ಮಾಡ್ಬೋದಿತ್ತಂತೆ, ಬಟ್ ಬೇರೆ ಕಡೆಯಿಂದ ಬರೋರಿಗೆ ಅಲ್ಲಿ ತುಂಬ ಬಂದೋಬಸ್ತ್ ಮಾಡಿದರು. ಜಾತ್ರೆ ದಿನ ಬಂದೋಬಸ್ತಿತ್ತು. ಸೊ ನೀವು ಏನು ಮೈಲಾರಲಿಂಗೇಶ್ವರನ ಕಾರ್ಣಿಕ ಒಂದು ನನ್ನ ಈ ವಿಡಿಯೋನಲ್ಲಿ ನೀವು ನೋಡ್ಕೋಬೋದು. ಹಾಗೆ ದೇವರಗುಡ್ಡ ದರ್ಶನ ಕೂಡ ನೀವು ಮಾಡ್ಬೋದು. ಅಷ್ಟೇ ಸ್ನೇಹಿತರೆ, ನೀವು ನೋಡ್ಕೊಂಬನ್ನಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನೋಡ್ಕೊಂಬನ್ನಿ.
ನಿನ್ನೆ ಜನ ಭಾಳ ಅಲ್ಲ, ಏ ಖಾಲಿ ಆಗಿರುತ್ತಲ್ಲ.
ಹ್ಮ್.